ನಮಸ್ಕಾರ. ಎಂದಾದ್ರೂ ಯೋಚಿಸಿದೀರಾ, ನಾವು ಯಾಕೆ ಕೆಲವು ಕೆಲಸಗಳನ್ನೇ ಮತ್ತೆ ಮತ್ತೆ ಮಾಡ್ತೀವಿ, ಆದ್ರೆ ಬೇರೆ ಕೆಲವು ಕೆಲಸಗಳನ್ನ ಅರ್ಧಕ್ಕೆ ಬಿಟ್ಬಿಡ್ತೀವಿ? ಅಸ್ಲಿಗೆ ನಮ್ಮ ವರ್ತನೆ ಅಂದ್ರೆ ಬಿಹೇವಿಯರ್, ಇದರ ಹಿಂದಿರೋ ವಿಜ್ಞಾನವಾದ್ರೂ ಏನು? ಬನ್ನಿ, ಇವತ್ತು ನಾವು ಆಪರೆಂಟ್ ಕಂಡೀಷನಿಂಗ್ ಅನ್ನೋ ಒಂದು ಅದ್ಭುತ ಸಿದ್ಧಾಂತದ ಬಗ್ಗೆ ತಿಳ್ಕೊಳ್ಳೋಣ. ಇದು ನಮ್ಮ ದಿನನಿತ್ಯದ ನಿರ್ಧಾರಗಳನ್ನ ಹೇಗೆ ಒಂದು ಶಕ್ತಿ ನಿಯಂತ್ರಿಸುತ್ತೆ ಅನ್ನೋದನ್ನ ನಮಗೆ ತೋರ್ಸಿಕೊಡುತ್ತೆ.
ಹೌದು, ಇದೇ ನೋಡಿ ಎಲ್ಲದಕ್ಕೂ ಮೂಲ ಪ್ರಶ್ನೆ. ಒಂದು ಒಳ್ಳೆ ಹವ್ಯಾಸ ಹೇಗ್ ಶುರುವಾಗತ್ತೆ? ಒಂದು ಕೆಟ್ಟ ಚಟವನ್ನ ಬಿಡೋದು ಯಾಕೆ ಅಷ್ಟೊಂದು ಕಷ್ಟ? ಈ ತರದ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇವತ್ತು ಸಿಗ್ಲಿದೆ. ಯಾಕೆಂದ್ರೆ ನಮ್ಮ ವರ್ತನೆಗಳು ಸುಮ್ನೆ ಆಕಸ್ಮಿಕವಾಗಿ ಆಗೋದಿಲ್ಲ, ಅವುಗಳನ್ನ ಒಂದು ನಿರ್ದಿಷ್ಟ ಪ್ರಕ್ರಿಯೆ ಮೂಲಕ ರೂಪಿಸಲಾಗಿರುತ್ತೆ.
ಸರಿ, ಹಾಗಾದ್ರೆ ನಮ್ಮ ವರ್ತನೆಗಳು, ನಮ್ಮ ಆಕ್ಷನ್ಸ್ ಹೇಗೆ ರೂಪುಗೊಳ್ತವೆ ಅನ್ನೋದರ ಹಿಂದಿರೋ ಮೂಲ ಸಿದ್ಧಾಂತವನ್ನ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಇದನ್ನೇ ಆಪರೆಂಟ್ ಕಂಡೀಷನಿಂಗ್ ಅಂತ ಕರೆಯೋದು. ತುಂಬಾ ಸರಳವಾಗಿ ಹೇಳ್ಬೇಕು ಅಂದ್ರೆ ಇದೊಂದು ಕಲಿಯೋ ಪ್ರಾಸೆಸ್. ಇಲ್ಲೇನಾಗತ್ತೆ ಅಂದ್ರೆ, ನಾವು ಮಾಡೋ ಒಂದ್ ಕೆಲ್ಸದ ನಂತರ ಆಗೋ ಪರಿಣಾಮ ಅಂದ್ರೆ ಕಾನ್ಸಿಕ್ವೆನ್ಸ್ ಆ ಕೆಲ್ಸವನ್ನ ನಾವು ಮತ್ತೆ ಮಾಡ್ಬೇಕೋ ಬೇಡೋನೋ ಅನ್ನೋದನ್ನ ಕಂಟ್ರೋಲ್ ಮಾಡುತ್ತೆ. ಸಿಂಪಲ್ ಅಲ್ವಾ? ಒಂದ್ ಕೆಲ್ಸದ ರಿಸಲ್ಟ್ ನಮ್ಮ ಮುಂದಿನ ಆಕ್ಷನ್ನ ಡಿಸೈಡ್ ಮಾಡುತ್ತೆ.
ಈ ತುಂಬಾನೇ ಪ್ರಭಾವಶಾಲಿಯಾದ ಸಿದ್ಧಾಂತವನ್ನ ಜಗತ್ತಿಗೆ ಕೊಟ್ಟಿದ್ದು ಅಮೆರಿಕದ ಖ್ಯಾತ ಮನೋವಿಜ್ಞಾನಿ ಬಿ.ಎಫ್. ಸ್ಕಿನ್ನರ್. ಅವರ ಈ ಸಂಶೋಧನೆ ವರ್ತನೆಯ ವಿಜ್ಞಾನಕ್ಕೆ ಒಂದು ಹೊಸ ದಿಕ್ಕನ್ನೇ ತೋರಿಸಿತು ಅಂತ ಹೇಳ್ಬೋದು.
ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಇಡೀ ಸಿದ್ಧಾಂತ ನಿಂತಿರೋದು ಕೇವಲ ಎರಡೇ ಎರಡು ಸರಳ ಆದ್ರೆ ತುಂಬಾನೇ ಪವರ್ಫುಲ್ ಆದ ಪರಿಕರಗಳ ಮೇಲೆ. ನಮ್ಮ ಬಹುತೇಕ ಎಲ್ಲಾ ವರ್ತನೆಗಳನ್ನು ಇವೇ ಕಂಟ್ರೋಲ್ ಮಾಡೋದು. ಏನವು ಆ ಎರಡು ಪರಿಕರಗಳು? ನೋಡೋಣ ಬನ್ನಿ. ಆ ಎರಡು ಪರಿಕರಗಳು ಬೇರೆ ಯಾವುದೂ ಅಲ್ಲ, ಒಂದು ಪ್ರೇರಣೆ ಅಂದ್ರೆ ರೀನ್ಫೋರ್ಸ್ಮೆಂಟ್, ಮತ್ತೊಂದು ಶಿಕ್ಷೆ ಅಂದ್ರೆ ಪನಿಷ್ಮೆಂಟ್. ರೀನ್ಫೋರ್ಸ್ಮೆಂಟ್ ಒಂದು ವರ್ತನೆಯನ್ನ ಮತ್ತೆ ಮತ್ತೆ ಮಾಡುವಂತೆ ಪ್ರೋತ್ಸಾಹಿಸಿದ್ರೆ, ಪನಿಷ್ಮೆಂಟ್ ಒಂದು ವರ್ತನೆಯನ್ನ ಕಡಿಮೆ ಮಾಡುತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ, ಪ್ರೇರಣೆ ಅಂದ್ರೆ ವರ್ತನೆಯನ್ನ ಬಲಪಡಿಸೋದು, ಶಿಕ್ಷೆ ಅಂದ್ರೆ ವರ್ತನೆಯನ್ನ ದುರ್ಬಲಗೊಳಿಸೋದು. ಸರಿ, ಈಗ ಇನ್ನೊಂದು ಸ್ವಲ್ಪ ಡೀಪ್ ಆಗೋಣ. ಈ ಎರಡು ಪರಿಕರಗಳಾದ ಪ್ರೇರಣೆ ಮತ್ತು ಶಿಕ್ಷೆಯನ್ನ ಮತ್ತೆ ಎರಡೆರಡು ವಿಧಗಳಾಗಿ ವಿಂಗಡಿಸಬಹುದು. ಅಂದ್ರೆ ಒಟ್ಟು 4 ತಂತ್ರಗಳು ನಮ್ಮ ವರ್ತನೆಯನ್ನ ರೂಪಿಸ್ತವೆ.
ಓಕೆ, ಇಲ್ಲಿ ಎಲ್ಲರೂ ಒಂದು ಪ್ರಮುಖ ಅಂಶವನ್ನ ಗಮನಿಸಲೇಬೇಕು. ಯಾಕಂದ್ರೆ ಇಲ್ಲೇ ಜಾಸ್ತಿ ಜನ ಕನ್ಫ್ಯೂಸ್ ಆಗೋದು. ಪಾಸಿಟಿವ್ ಅಂದ್ರೆ ಒಳ್ಳೇದು ಅಂತಲ್ಲ, ಹಾಗೆ ನೆಗೆಟಿವ್ ಅಂದ್ರೆ ಕೆಟ್ಟದು ಅಂತನೂ ಅಲ್ಲ. ಸೈಕಾಲಜಿಯಲ್ಲಿ ಪಾಸಿಟಿವ್ ಅಂದ್ರೆ ಏನನ್ನಾದ್ರೂ ಸೇರಿಸುವುದು, ಅಂದ್ರೆ ಆಡ್ ಮಾಡೋದು. ನೆಗೆಟಿವ್ ಅಂದ್ರೆ ಏನನ್ನಾದ್ರೂ ತೆಗೆದು ಹಾಕುವುದು, ಅಂದ್ರೆ ರಿಮೂವ್ ಮಾಡೋದು. ಈ ವ್ಯತ್ಯಾಸ ಅರ್ಥ ಆದ್ರೆ ಮುಂದಿಂದೆಲ್ಲ ಸುಲಭ.
ಬನ್ನಿ, ಈ ನಾಲ್ಕು ತಂತ್ರಗಳನ್ನ ಒಂದೊಂದಾಗಿ ಉದಾಹರಣೆ ಜೊತೆ ನೋಡೋಣ. ಮೊದಲನೇದು ಪಾಸಿಟಿವ್ ರೀಇನ್ಫೋರ್ಸ್ಮೆಂಟ್, ಅಂದ್ರೆ ಇಷ್ಟವಾಗುವ ವಸ್ತುವನ್ನ ಸೇರ್ಸೋ ಮೂಲಕ ವರ್ತನೆಯನ್ನ ಹೆಚ್ಚಿಸೋದು. ಉದಾಹರಣೆಗೆ, ಒಂದು ಮಗು ಹೋಂವರ್ಕ್ ಮುಗಿಸಿದಾಗ ಅದಕ್ಕೆ ಚಾಕ್ಲೇಟ್ ಕೊಡೋದು. ಇಲ್ಲಿ ಚಾಕ್ಲೇಟ್ ಆಡ್ ಆಗ್ತಿದೆ. ಎರಡನೇದು ಪಾಸಿಟಿವ್ ಪನಿಷ್ಮೆಂಟ್, ಅಂದ್ರೆ ಇಷ್ಟವಾಗದ ವಸ್ತುವನ್ನ ಸೇರ್ಸೋ ಮೂಲಕ ವರ್ತನೆಯನ್ನ ಕಡಿಮೆ ಮಾಡೋದು. ಮಗು ತಪ್ಪು ಮಾಡಿದಾಗ ಬೈಯೋದು. ಇಲ್ಲಿ ಬೈಗುಳ ಆಡ್ ಆಗ್ತಿದೆ. ಮೂರನೇದು ನೆಗೆಟಿವ್ ರೀಇನ್ಫೋರ್ಸ್ಮೆಂಟ್. ಇದು ತುಂಬಾನೇ ಇಂಟ್ರೆಸ್ಟಿಂಗ್. ಇಲ್ಲಿ ಕಿರಿಕಿರಿ ಉಂಟು ಮಾಡುವ ವಸ್ತುವನ್ನ ತೆಗೆದುಹಾಕೋ ಮೂಲಕ ವರ್ತನೆಯನ್ನ ಹೆಚ್ಚಿಸಲಾಗುತ್ತೆ. ಉದಾಹರಣೆಗೆ, ಕಾರಲ್ಲಿ ಸೀಟ್ ಬೆಲ್ಟ್ ಹಾಕಿದ ತಕ್ಷಣ ಆ ಕಿರಿಕಿರಿ ಬೀಪ್ ಸೌಂಡ್ ನಿಲ್ಲುತ್ತಲ್ಲ, ಆ ಸೌಂಡ್ ರಿಮೂವ್ ಆಗೋದ್ರಿಂದ ನಾವು ಸೀಟ್ ಬೆಲ್ಟ್ ಹಾಕೋ ವರ್ತನೆಯನ್ನ ಕಲಿತೀವಿ. ಕೊನೆಯದಾಗಿ ನೆಗೆಟಿವ್ ಪನಿಷ್ಮೆಂಟ್, ಅಂದ್ರೆ ಇಷ್ಟವಾದ ವಸ್ತುವನ್ನ ತೆಗೆದುಹಾಕೋ ಮೂಲಕ ವರ್ತನೆಯನ್ನ ಕಡಿಮೆ ಮಾಡೋದು. ಮಗು ಮಾತು ಕೇಳದಿದ್ದಾಗ ಅವರ ವಿಡಿಯೋ ಗೇಮ್ ಆಡೋ ಟೈಮನ್ನ ಕಟ್ ಮಾಡೋದು. ಇಲ್ಲಿ ಗೇಮ್ ಟೈಮ್ ರಿಮೂವ್ ಆಗ್ತಿದೆ. ಈ ಎಲ್ಲಾ ತತ್ವಗಳನ್ನ ಸುಮ್ನೆ ಹೇಳ್ಬಿಡ್ಲಿಲ್ಲ ಸ್ಕಿನ್ನರ್. ಇದನ್ನ ಪ್ರಾಯೋಗಿಕವಾಗಿ ಸಾಬೀತ್ ಮಾಡೋಕೆ ಒಂದು ಫೇಮಸ್ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಅದಕ್ಕಾಗಿ ಅವರು ಒಂದು ಸ್ಪೆಷಲ್ ಬಾಕ್ಸ್ ಡಿಸೈನ್ ಮಾಡಿದ್ರು. ಅದೇ ಸ್ಕಿನ್ನರ್ ಬಾಕ್ಸ್. ಈ ಸ್ಕಿನ್ನರ್ ಬಾಕ್ಸ್ ಒಳಗೆ ಒಂದು ಇಲಿ ಅಥವಾ ಪಾರಿವಾಳವನ್ನ ಇಡ್ಲಾಗ್ತಿತ್ತು. ಆ ಬಾಕ್ಸ್ನಲ್ಲಿ ಒಂದು ಲಿವರ್ ಕೂಡ ಇರ್ತಿತ್ತು. ಯಾವಾಗ ಆ ಪ್ರಾಣಿ ಆ ಲಿವರನ್ನ ಒತ್ತುತ್ತಿತ್ತೋ ಅದಕ್ಕೆ ಆಹಾರದ ರೂಪದಲ್ಲಿ ಒಂದು ರಿವಾರ್ಡ್ ಸಿಕ್ತಿತ್ತು. ಈ ಸರಳವಾದ ಸೆಟಪ್ ಮೂಲಕ ಪ್ರತಿಫಲಗಳು ಒಂದು ವರ್ತನೆಯನ್ನ ಹೇಗೆ ಕಂಟ್ರೋಲ್ ಮಾಡುತ್ತವೆ ಅನ್ನೋದನ್ನ ಸ್ಕಿನ್ನರ್ ನಿಖರವಾಗಿ ಅಧ್ಯಯನ ಮಾಡಿದ್ರು. ಇದೇ ಪ್ರಯೋಗದಿಂದ ಹುಟ್ಟಿಕೊಂಡಿದ್ದೇ ಶೇಪಿಂಗ್ ಅನ್ನೋ ಕಾನ್ಸೆಪ್ಟ್. ಶೇಪಿಂಗ್ ಅಂದ್ರೆ ವರ್ತನೆಯನ್ನ ರೂಪಿಸೋದು. ಅಂದ್ರೆ ಯಾವುದೇ ಕಾಂಪ್ಲೆಕ್ಸ್ ಆದ ವರ್ತನೆಯನ್ನ ಹಂತ ಹಂತವಾಗಿ ಹೇಗೆ ಕಲಿಸಬಹುದು ಅನ್ನೋದನ್ನ ಇದು ವಿವರಿಸುತ್ತೆ. ಉದಾಹರಣೆಗೆ, ಇಲಿಗೆ ಲಿವರ್ ಒತ್ತುವುದನ್ನ ಕಲಿಸ್ಬೇಕಾ? ಸ್ಕಿನ್ನರ್ ಅದು ಒಂದೇ ಸಲ ಒತ್ತುಲಿ ಅಂತ ಕಾಯ್ತಾ ಕೂರ್ಲಿಲ್ಲ. ಮೊದ್ಲು ಇಲಿ ಲಿವರ್ ಹತ್ರ ಹೋದಾಗೆಲ್ಲ ಅದಕ್ಕೆ ಆಹಾರ ಕೊಟ್ರು. ನಂತ್ರ ಅದು ಲಿವರನ್ನ ಮುಟ್ಟಿದಾಗ ಮಾತ್ರ ಆಹಾರ ಕೊಡಕ್ ಶುರು ಮಾಡಿದ್ರು. ಕೊನೆಗೆ ಅದು ಲಿವರನ್ನ ಒತ್ತಿದಾಗ ಮಾತ್ರ ಆಹಾರ ಕೊಟ್ರು. ನೋಡಿ, ಹೀಗೆ ಸಣ್ಣ ಸಣ್ಣ ಸ್ಟೆಪ್ಸ್ಗಳಿಗೆ ರಿವಾರ್ಡ್ ಕೊಡ್ತಾ ಕೊನೆಗೆ ತಮಗೆ ಬೇಕಾದ ವರ್ತನೆಯನ್ನ ಕಲ್ಸಿದ್ರು. ಇದೇ ಶೇಪಿಂಗ್ ಅಂದ್ರೆ. ಆಪರೆಂಟ್ ಕಂಡೀಷನಿಂಗ್ ಅನ್ನ ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಅದನ್ನ ಇನ್ನೊಂದು ಫೇಮಸ್ ಥಿಯರಿ ಜೊತೆ ಹೋಲಿಸಿ ನೋಡೋಣ. ಬಹುಶಃ ಇದ್ರ ಬಗ್ಗೆ ಕೇಳಿರ್ಬೋದು, ಪ್ಯಾವ್ಲಾವ್ ಅವರ ಕ್ಲಾಸಿಕಲ್ ಕಂಡೀಷನಿಂಗ್. ನೋಡಿ, ಸ್ಕಿನ್ನರ್ ಸಿದ್ಧಾಂತ ನಮ್ಮ ಉದ್ದೇಶಪೂರ್ವಕ ಅಂದ್ರೆ ವಾಲಂಟರಿ ಆಕ್ಷನ್ಸ್ ಬಗ್ಗೆ ಮಾತಾಡ್ತೆ. ಇಲ್ಲಿ ಕಲಿಯೋರು ಆಕ್ಟಿವ್ ಆಗಿರ್ತಾರೆ ಮತ್ತು ವರ್ತನೆ ಆದ ನಂತರ ಬರೋ ಪರಿಣಾಮ ಮುಖ್ಯ ಆಗತ್ತೆ. ಆದ್ರೆ ಪಾವ್ಲೋವ್ ಸಿದ್ಧಾಂತ ಇದೆಯಲ್ಲ, ಅದು ನಮ್ಮ ನೈಸರ್ಗಿಕ ಅಂದ್ರೆ ಇನ್ವಾಲಂಟರಿ ರಿಯಾಕ್ಷನ್ಸ್ ಬಗ್ಗೆ ಹೇಳುತ್ತೆ. ಗಂಟೆ ಶಬ್ದ ಕೇಳಿ ನಾಯಿಗೆ ಜಲ್ಲು ಬರೋದು ನೆನ್ಪಿದೆಯಾ? ಅಲ್ಲಿ ಕಲಿಯೋರು ಪ್ಯಾಸಿವ್. ಅಲ್ಲಿ ವರ್ತನೆಗಿಂತ ಮೊದಲು ಬರೋ ಪ್ರಚೋದಕಗಳ ನಡುವಿನ ಸಂಬಂಧ ಮುಖ್ಯ. ಇದು ಇವೆರಡರ ನಡುವಿನ ದೊಡ್ಡ ವ್ಯತ್ಯಾಸ.
ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶ ಏನು? ಒಂದೇ ಒಂದು ಲೈನ್ನಲ್ಲಿ ಹೇಳೋದಾದ್ರೆ, ನಮ್ಮ ಎಲ್ಲಾ ಕ್ರಿಯೆಗಳು ಅದರ ಫಲಿತಾಂಶದಿಂದಲೇ ರೂಪಿಸಲ್ಪಡ್ತವೆ. ಒಳ್ಳೆ ಫಲಿತಾಂಶ ಬಂದ್ರೆ ಆ ಕೆಲ್ಸವನ್ನ ಮತ್ತೆ ಮಾಡ್ತೀವಿ. ಕೆಟ್ಟ ಫಲಿತಾಂಶ ಬಂದ್ರೆ ಅದನ್ನ ಅವಾಯ್ಡ್ ಮಾಡಕ್ಕೆ ಕಲಿತೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಸಿಗೋ ಲೈಕ್ಗಳಿಂದ ಹಿಡಿದು ಸೂಪರ್ ಮಾರ್ಕೆಟ್ನಲ್ಲಿ ಸಿಗೋ ರಿವಾರ್ಡ್ ಪಾಯಿಂಟ್ಸ್ ತನಕ ಎಲ್ಲವೂ ಇದೇ ತತ್ವದ ಮೇಲೇನೆ ಕೆಲ್ಸ ಮಾಡೋದು. ಹಾಗಾದ್ರೆ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಶಿಕ್ಷಣದಲ್ಲಿ, ಮಕ್ಕಳ ಪಾಲನೆಯಲ್ಲಿ, ನಮ್ಮ ಆಫೀಸ್ನಲ್ಲಿ, ಅಷ್ಟೇ ಯಾಕೆ ನಮ್ಮ ಸ್ವಂತ ಹವ್ಯಾಸಗಳಲ್ಲಿ ಈ ಪ್ರೇರಣೆ ಮತ್ತು ಶಿಕ್ಷೆಯ ತತ್ವಗಳು ಹೇಗೆಲ್ಲ ಕೆಲಸ ಮಾಡ್ತಿರ್ಬೋದು? ಒಂದು ಸಲ ಯೋಚ್ನಿಸ್ ನೋಡಿ. ನಮ್ಮ ಸುತ್ತಮುತ್ತಲಿನ ಜಗತ್ತನ್ನ ಅಷ್ಟೇ ಅಲ್ಲ, ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋಕೆ ಇದೊಂದು ಅದ್ಭುತವಾದ ಕೀಲಿಕೈ.